NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಕಾಫಿ ತೋಟದಲ್ಲಿ ಕೆಲಸ ಮಾಡುತ್ತಿದ್ದಾಗಲೇ ಕಾಡಾನೆಗಳು ಲಗ್ಗೆ ಇಟ್ಟಿರುವಂತಹ ಘಟನೆಯೊಂದು ನಡೆದಿದೆ. ಗಜಪಡೆ ನುಗ್ಗುತ್ತಿದ್ದ ಹಾಗೆ ಕಾರ್ಮಿಕರು ಓಡೋಡಿ ಹೋಗಿ ಗಿಡದ ಮರದಲ್ಲಿ ಅವಿತುಕೊಂಡು ಪ್ರಾಣವನ್ನು ಉಳಿಸಿಕೊಂಡಿದ್ದಾರೆ. ಹೌದು, ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಲಕ್ಕುಂದ ಗ್ರಾಮದ ಕೊಡಗನಹಳ್ಳಿ ಎಸ್ಟೇಟ್ನಲ್ಲಿ ಈ ಘಟನೆ ನಡೆದಿರುವಂಥದ್ದು. ಒಂದು ಬದಿಯಿಂದ ಮತ್ತೊಂದು ಬದಿಗೆ ಕಾಡಾನೆಗಳು ಹೋಗಿದೆ. ಅಲ್ಲದೆ ಕಾಫಿ ತೋಟದ ಒಳಗೆ ಗಜಪಡೆ ಬೀಡು ಬಿಟ್ಟಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆ ಇಟಿಎಫ್ ಸಿಬ್ಬಂದಿಗಳು ಕಾಫಿ ತೋಟದಲ್ಲಿ ಮೊಕಾಂ ಹೂಡಿದ್ದಾರೆ. ಕಾರ್ಮಿಕರಂತೂ ಆತಂಕದಲ್ಲೇ ಕೆಲಸವನ್ನ ಮಾಡುವಂತಾಗಿದೆ. ಪಟಾಕಿ ಸಿಡಿಸಿದ್ದರಿಂದ ಗುಂಪಿನಿಂದ ಬೇರೆ ಬೇರೆಯಾಗಿ ಕಾಡಾನೆಗಳು ಓಡಿ ಹೋಗಿದೆ. ಕಾಡಾನೆ ಹಾವಳಿಯಿಂದ ರೈತರು ಹಾಗೂ ಕಾಫಿ ಬೆಳೆಗಾರರು ರೋಸಿ ಹೋಗಿದ್ದಾರೆ. ಕಾಡಾನೆ ಹಾವಳಿಗೆ ಶಾಶ್ವತ ಪರಿಹಾರವನ್ನು ಒದಗಿಸಬೇಕು ಅಂತ ಹೇಳಿ ರೈತರು ಮನವಿ ಮಾಡಿದ್ದಾರೆ. ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾರೆ NCIB times media, ಅಪರಾಧಗಳ ಅಸಲಿ ಅನಾವರಣ.